ಸಮಾಜದಲ್ಲಿ ಪೊಲೀಸ್ನವರು ಅಂತಂದರೆ ಒಂದು ರೀತಿ ಭಯ, ಮತ್ತೊಂದು ಅವರು ಪಕ್ಷಪಾತಿಗಳು, ಜೊತೆ ಭ್ರಷ್ಟಾಚಾರಿಗಳು ಅನ್ನುವಂಥ ಪಟ್ಟ ಕಟ್ಟಿರ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಸಾಮಾನ್ಯ ನಾಗರಿಕರು ಮಾತಾಡುವಾಗ ನಾವು ತುಂಬ ವಿಚಾರವನ್ನು ಕೇಳ್ತೀವಿ. ಹಾಗಾದರೆ ಅದೇ ಸತ್ಯನಾ ಅಂತ ನಂಗೆ ತುಂಬ ಟೈಮ್ ಅನಿಸ್ತಿತ್ತು. ಆದರೆ ಅದಕ್ಕಿಂತ ಹೊರತು ಬೇರೆ ಸತ್ಯ ಇದೆ ಅಂತ ನನಗೆ ಆ ಒಂದು ಪ್ರಕರಣ ನನ್ನ ಮನಸ್ಸಿಗೆ ಮುಟ್ಟುವ ರೀತಿ ಅನಿಸ್ತು. ಅದನ್ನು ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅನ್ಸೋ ಕಾರಣಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀವಿ. ನಾವು ಯಾವ ಸ್ಟೇಷನ್ಗಳಿಗೆ ಹೋಗ್ತೀವೋ ಅಲ್ಲಿ ಯಾವುದೋ ಪ್ರಕರಣಕ್ಕೆ ಹೋಗಿರ್ತೀವಿ, ಅದಕ್ಕೆ ಅವರು ಪಕ್ಷಪಾತಿ ಆಗ್ತಾರೆ, ತಪ್ಪಿದ್ರೆ ಹಣ ಇಸ್ಕೊಂಡು ಏನೋ ಮಾಡ್ತಾರೆ ಅಂತ ನಾವು ಸ್ಟೇಷನ್ಲಿ ಕಾಳು ಒಂದು ಅಂತ ಒಂದಷ್ಟು ಪೊಲೀಸ್ನವರು, ಅದು ಅಧಿಕಾರಿ ವರ್ಗ ಇರ್ಬೋದು, ಕೆಳ ಹಂತದವ್ರು ಇರ್ಬೋದು, ಅವ್ರ ಬಗ್ಗೆ ಪಟ್ಟಂತ ಅಂದ್ಬಿಡ್ತೀವಿ. ಅದು ಬಿಟ್ಟರೆ ಸರ್ವೇ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂಥವ್ರು ರಸ್ತೆಯಲ್ಲಿ ಟ್ರಾಫಿಕ್ಕನ್ನು ಕಂಟ್ರೋಲ್ ಮಾಡೋಕ್ಕೆ ಹೆಲ್ಮೆಟ್ ಹಾಕಿಲ್ಲ, ಇನ್ಸೂರೆನ್ಸ್ ಇಲ್ಲ ಅನ್ನೋದನ್ನ ಚೆಕ್ ಮಾಡ್ತಾರೆ, ತಪಾಸಣೆ ಮಾಡೋರು ನೋಡ್ತೀವಿ. ಅವರು ಒಂದಷ್ಟು ಪ್ರಕರಣದಲ್ಲಿ ಎಲ್ಲ ಒಂದಷ್ಟು ಹಣ ಇಸ್ಕೋತಾರೆ ಅನ್ನುವಂಥ ಕಾರಣಕ್ಕೆ ಓ ಇವರಿಬ್ಬರು ನೋಡೆ ಪೂರ್ತಿ ಪ್ರಮಾಣದಲ್ಲಿ ಪೊಲೀಸ್ ಇಲಾಖೆ ನೂರಕ್ಕೆ ನೂರು ಭ್ರಷ್ಟಾಚಾರಿ ಅನ್ನುವಂಥ ಮಾನಸಿಕತೆಗಳನ್ನ ಸಮಾಜದಲ್ಲಿ ಬಿತ್ತುವಂಥದ್ದು, ಮಾತಾಡುವಂಥದ್ದನ್ನ ನಾವು ನೋಡ್ತೀವಿ. ಆದರೆ ಈ ತಪಾಸಣೆ ಮಾಡುವಂಥ ಟ್ರಾಫಿಕ್ ಅವ್ರು ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ತಕ್ಕಂಥ ಪೊಲೀಸ್ನರು ಇರ್ಬೋದು, ಇವ್ರು ಇಷ್ಟು ಜನನು ಸೇರಿದ್ರೆ ಒಟ್ಟಾರೆ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥವ್ರಿಗೆ ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಮಾತ್ರ ಈ ಪೊಲೀಸ್ನವ್ರು ಇರ್ಬೋದು. ಇದರಿಂದ ಆಚೆಗೆ ಬೇಕಾದಷ್ಟು ಕಡೆ ಕಾವಲುಗಳಿಗೆ ಅಲ್ಲಿ ಇಲ್ಲಿ ಕೆಲಸ ಮಾಡುವಂಥವ್ರು ತುಂಬ ಜನ ಇದ್ದಾರೆ. ಅವರು ಡಿ ಆರ್ ಪೊಲೀಸಾಗಿ ಕೆಲಸ ಮಾಡ್ಬೋದು, ಸ್ಟೇಟ್ ರಿಸರ್ವ್ ಪೊಲೀಸಾಗಿ ಕೆಲಸ ಮಾಡ್ಬೋದು, ಸ್ಟೇಷನ್ ಒಳಗಡೆ ಮತ್ತು ಹೈಯರ್ ಅಧಿಕಾರಿಗಳ ಹತ್ರ ಆಫೀಸ್ ಒಳಗಡೆ ಕೆಲಸ ಮಾಡ್ಬೋದು. ಅವ್ರು ಯಾರಿಗೂ ಜನಸಂಪರ್ಕ ನೇರವಾಗಿ ಇರೋದೇ ಇಲ್ಲ. ಅವರು ಅವ್ರನ್ನೆಲ್ಲರನ್ನೂ ಈ ಪಟ್ಟಿ ಒಳಗೆ ಸೇರಿಕೊಂಡು ಅವ್ರು ತುಂಬ ಜನ ನಾನು ಪೊಲೀಸ್ನವರು ಅಂತೂ ಹೇಳ್ಕೊಳ್ತಿದ್ದವ್ರನ್ನೂ ಕೂಡ ನಾನು ನೋಡಿದ್ದೀನಿ. ಆದರೆ ನಾವು ಕಣ್ತೆರೆಸುವಂಥ ಪ್ರಕರಣ ಎಲ್ಲಲೂ ಕೂಡ ಅಪವಾದ ನಾವೇನು ಮಾಡ್ತೀವಿ ಅದಕ್ಕಿಂತ ಹೊರತಾಗಿರ್ತಕ್ಕಂಥ ಜನ ಇರ್ತಾರೆ ಅನ್ನೋದು ನನಗೊಂದು ಘಟನೆ ನನ್ನನ್ನು ಕೂಡ ಅವತ್ತು ಇರಿಸ್ಮುರ್ಸ್ ಮಾಡಿದಂಥದ್ದಾಯಿತು. ನಾನು ಇದೇ ಶಿವರಾತ್ರಿ ದಿವಸ ಎಲ್ಲ ಶಿವಾಲಯಗಳಿಗೆ ಹೋಗಿ ತ್ರಿನೇತ್ರ ಸ್ವಾಮಿಗೆ ಹೋಗಿ ಅವತ್ತು ಆ ರಾತ್ರಿ ಪೂಜೆಯಲ್ಲಿ ಇದ್ದು ಸುಮಾರು ಒಂದು ಮುಕ್ಕಾಲು ಎರಡು ಗಂಟೆಯಲ್ಲಿ ವಾಪಸ್ ತೆರಳ್ತಾ ಇದ್ದೆ. ಅಲ್ಲಿ ಗೇಟ್ನಲ್ಲಿ ಒಬ್ಬರು ಪೊಲೀಸ್ನವರು ನಿಂತು ಆ ಹೊತ್ತಿನಲ್ಲಿ ಡ್ಯೂಟಿ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೆ. ನನಗೇನೋ ಮನ್ಸು ಅನಿಸ್ತು, ಸಾಮಾನ್ಯವಾಗಿ ಈ ರೀತಿ ಇಷ್ಟೊಂದು ಕೆಲಸ ಮಾಡ್ತಾರಲ್ಲ ಅವ್ರಿಗೊಂದು ಪ್ರೋತ್ಸಾಹಿಸಬೇಕು ಅಂತ ನನ್ನ ಮನ್ಸು ಅನ್ಸಿದ್ದು. ನಿಲ್ಲಿಸ್ಬಿಟ್ಟು ಒಂದು ಸಣ್ಣ ಹಣವನ್ನು ಅವ್ರಿಗೆ ಕೊಡೋಕೋದೆ. ವಾಪಸ್ ಬರುವಾಗ ಅದು ಅವರು ಒಂದು ಮಾತು ಹೇಳಿದ್ರು ಅವರು, ಇಲ್ಲ ಸರ್ ನಂಗೆ ಸರ್ಕಾರದ ಸಂಬಳ ಬರುತ್ತೆ ಅಂತ. ನನಗೆ ತಲೆ ತಗ್ಸೋಂಗಾಯ್ತು, ಆದರೂ ಸಮಾಧಾನ ತಂದುಕೊಡ್ತು. ನಾವು ಸಮಾಜದಲ್ಲಿ ನಾವೇ ನಿರ್ಣಯ ಮಾಡಿಕೊಂಡು ಈ ಥರ ವಿಚಾರಗಳನ್ನ ಬಿಂಬಿಸುವಂಥ ಪ್ರಯತ್ನಗಳು ಏನೆಲ್ಲ ಮಾಡ್ತಿದ್ದೀವೋ ಅದರಿಂದ ಹೊರತಾಗಿ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿ ಯಾವುದೋ ಸಾವಾಗ್ಬಿಡುತ್ತೆ, ರಾತ್ರಿ ಆಗಿರುತ್ತೆ, ಬೆಳಗ್ಗೆವರೆಗೆ ಕಾಯ್ಕೊಳ್ಳೋಕೆ ಯಾರೋ ಪೊಲೀಸ್ನವರು ಯೋಜನೆ ಆಗ್ತಾರೆ, ಯಾವುದೋ ಗಲಾಟೆ ಆಗುತ್ತೆ ಅಂತಂದ್ರೆ ಅಲ್ಲಿ ಸಾವಿರಾರು ಜನನ ನಿಯೋಜನೆ ಮಾಡ್ತಾರೆ, ಹೊತ್ತಿಗೆ ಕರೆಕ್ಟಾಗಿ ಊಟ ಹೋಗಲ್ಲ, ಹೋದ್ರೆ ಗುಣಾತ್ಮಕವಾಗಿ ಹೋಗಿರಲ್ಲ, ಆದರೂ ಅವ್ರ ಜವಾಬ್ದಾರಿ ಕಾರಣಕ್ಕೆ ಆ ಜಾಗಗಳನ್ನ ಬಿಡದೆ ಕೆಲಸ ಮಾಡಬೇಕಾಗಿರುತ್ತೆ. ಈ ರೀತಿ ತೆರೆಮರೆಯಲ್ಲಿ ತಮ್ಮದೇ ಜವಾಬ್ದಾರಿಯನ್ನ ಶೇಕಡ ಎಂಬತ್ತರಷ್ಟು ಪೊಲೀಸ್ ಇಲಾಖೆಯ ಕರ್ತವ್ಯದಲ್ಲಿರ್ತಕ್ಕಂಥವ್ರು ನಿರ್ವಹಿಸ್ತಿರ್ತಕ್ಕಂಥವ್ರನ್ನು ನಾವು ನಗಣ್ಯ ಮಾಡಿ ಕಣ್ಣಿಗೆ ಕಾಣುವಂಥ ಒಂದಷ್ಟು ಜನ ಯಾರೋ ಅಧಿಕಾರಿ ವರ್ಗದಲ್ಲಿ ಇರ್ತಕ್ಕಂಥವ್ರು ನಮ್ಮನ್ನು ಪೀಡಿಸಿ ದುಡ್ಡು ಕಿತ್ಕೊಳ್ಳುವಂಥ ಪೊಲೀಸ್ನವರು ಒಂದಷ್ಟು ಜನ ಇದ್ದಾರೆ. ಆದರೆ ಕೊಟ್ಟದ್ನ ಬೇಡ ಅನ್ನುವಂಥ ಒಂದು ಪ್ರಾಮಾಣಿಕ ವ್ಯಕ್ತಿ ಇದನ್ನಲ್ಲ, ಆ ಥರದ ಮನಸ್ಸುಗಳು ತುಂಬ ಇವೆ. ಅವ್ರು ಎಷ್ಟು ನೊಂದ್ಕೊಂಡು ಆ ಇಲಾಖೆ ಬಗ್ಗೆ ಮಾತುಗಳು ಕೇಳ್ತಿರ್ತಾರೋ ಅಂತ ಅನಿಸ್ತು. ಆ ಕಾರಣಕ್ಕಾಗಿ ಮುಕ್ತವಾಗಿ ಆ ರೀತಿ ಕೆಲಸ ಮಾಡೋರನ್ನು ಕೂಡ ತುಂಬ ಗೌರವದಿಂದ ನೋಡಬೇಕಾದ ಜವಾಬ್ದಾರಿ ಸಮಾಜದ್ದಿದೆ, ನಮ್ಮದಿದೆ, ಎಲ್ಲರದು ಇದೆ. ಅದಕ್ಕೆ ಅದನ್ನು ನೇರವಾಗಿ ಹೇಳಬೇಕು ಅನಿಸ್ತಾ, ಯಾವ ಅರಮನೆಯಲ್ಲಿ ಆ ಕರಿಕಲ್ ತೊಟ್ಟಿಲಿ ಆವತ್ತೊಂದು ರಾತ್ರಿ, ನನಗೆ ಹೆಸರು ಗೊತ್ತಿಲ್ಲ, ಆ ವ್ಯಕ್ತಿ ಗೊತ್ತಿಲ್ಲ, ಅದ್ ರಾತ್ರಿ ಅದರಿಂದ ವಾಪಸ್ ಬರುವಾಗ ಅಂಥ ಪೊಲೀಸ್ನವ್ರಿಗೆ ನಂದೊಂದು ಸಲಾಮ್ ಇರಲಿ, ಸಮಾಜದ್ದೊಂದು ಸಲಾಮ್ ಇರಲಿ. ಎಲ್ಲರೂ ಕೂಡ ಪಾಸಿಟಿವ್ ಆಸ್ಪೆಕ್ಟಲ್ಲಿ ಪೊಲೀಸ್ನವ್ರನ್ನ ಕಳಂಕವಾಗಿ ನೋಡೋದು ಮತ್ತು ಭ್ರಷ್ಟರಾಗಿ ನೋಡೋದು, ಸ್ವಜನ ಪಕ್ಷಪಾತಿಗಳಾಗಿ ನೋಡೋದು, ಪಕ್ಷಪಾತಿಗಳಾಗಿ ನೋಡೋದು ಮತ್ತು ಪ್ರಭಾವಕ್ಕೊಳಗಾಗಿ ಕೆಲಸ ಮಾಡ್ತಾರೆ ಅಂತ ಅನ್ಕೊಳ್ಳೋದು, ಇದರಿಂದ ಹೊರತಾದಂಥ ಪೊಲೀಸ್ನವರು ಇಲಾಖೆಯಲ್ಲಿದ್ದಾರೆ ಅನ್ನೋದನ್ನ ನಾವು ಸಮಾಜ ಸದಾಕಾಲ ಎಚ್ಚರಿಕೆಯಿಂದ ನಾವು ಗಮನಿಸೋದು ಸೂಕ್ತ ಅಂತ ಅನಿಸ್ತು. ಅದನ್ನ ನೋಡಿದಾಗ ನಂಗೆ ಅನ್ಸಿದ್ದು ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಅಂತ. ಅಂತ ಒಂದು ಸಂತೋಷ ವಿಚಾರ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ನಂಗೆ ಸಂತೋಷ ಆಗಿದೆ.